ಇನ್ನು ಮಲೆನಾಡು ಕರಾವಳಿ ಭಾಗದಲ್ಲಿ ವರುಣನ ಅಬ್ಬರ ಜಾಸ್ತಿ ಆಗಿರೋ ಹಿನ್ನೆಲೆ ಕೊಪ್ಪಳ, ರಾಯಚೂರು ಜೀವನಾಡಿಯಾಗಿರುವ ತುಂಗಭದ್ರೆಗೆ ಜೀವಕಳೆ ಬಂದಿದೆ. ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳ ಜೀವನಾಡಿ ಈ ತುಂಗಭದ್ರಾ. ಈಗ ತುಂಗಭದ್ರಕ್ಕೂ ಸಹ ಜೀವಕಳೆ ಬಂದಿದೆ. 100 TMC ಸಂಗ್ರಹ ಸಾಮರ್ಥ್ಯ ಇರುವಂತಹ ತುಂಗಭದ್ರಾ ಈಗಾಗಲೇ ಜಲಾಶಯದಲ್ಲಿ 56 TMC ನೀರು ಸಂಗ್ರಹ ಆಗಿದೆ. ಜಲಾಶಯ ಭರ್ತಿ ಆಗಿದ್ರಿಂದ ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳ ರೈತರಿಗೆ ಜೀವನಾಡಿಯಾಗಿರೋದು ಈ ತುಂಗಭದ್ರಾ. ಈಗಾಗಲೇ 100 TMC ಸಂಗ್ರಹ ಸಾಮರ್ಥ್ಯ ಹೊಂದಿರುವಂತಹ ತುಂಗಭದ್ರದಲ್ಲಿ 56 TMC ನೀರು ಆಲ್ರೆಡಿ ಸಂಗ್ರಹ ಆಗಿದೆ. ಹೀಗಾಗಿ ಜಲಾಶಯ ಭರ್ತಿಯಾಗಿರೋದ್ರಿಂದ ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ತುಂಗಭದ್ರಾ ಜಲಾಶಯದ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. 56 TMC ನೀರು ಸಂಗ್ರಹ ಆಗಿದೆ.
ಮಲೆನಾಡಿನಲ್ಲಿ ಉತ್ತಮವಾದಂಥ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ಜಿಲ್ಲೆಯ ರೈತರ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಈಗಾಗಲೇ ಅರ್ಧದಷ್ಟು ಭರ್ತಿಯಾಗಿರ್ತಕ್ಕಂಥ ಏನು 100 TMC ಸಂಗ್ರಹ ಸಾಮರ್ಥ್ಯದ ಈ ಒಂದು ಜಲಾಶಯದಲ್ಲಿ ಪ್ರಸ್ತುತ 56 TMC ಅಷ್ಟು ನೀರು ಸಂಗ್ರಹವಾಗಿದೆ. ನಾನೀಗ ನನ್ನ ದೃಶ್ಯದ ಬಲಭಾಗದಲ್ಲಿ ನೋಡಬಹುದು ಏನಂತಂದ್ರೆ ಈಗಾಗಲೇ ಕಳೆದ ಒಂದು ವಾರದಿಂದ ಕೂಡ ನಿರಂತರವಾಗಿ ಮಲೆನಾಡು ಭಾಗದಲ್ಲಿ ಉತ್ತಮವಾದಂಥ ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಪ್ರತಿದಿನವೂ ಕೂಡ ಸರಾಸರಿ 5ರಿಂದ 6 TMC ಅಷ್ಟು ನೀರು ಬರ್ತಾ ಇದೆ. ಹೀಗಾಗಿ ಜಲಾಶಯ ಈಗಾಗಲೇ ಅರ್ಧದಷ್ಟು ಭರ್ತಿಯಾಗಿದೆ. ಏನು ಸದ್ಯ ಜಲಾಶಯಕ್ಕೆ 1,06,000 ಕ್ಯೂಸೆಕ್ಸ್ನಷ್ಟು ಒಳ ಹರಿವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೇ ಒಂದು ಒಳ ಹರಿವು ಒಂದು 4-5 ದಿನಗಳಿದ್ರೆ ಖಂಡಿತವಾಗಿಯೂ ಜಲಾಶಯ ಭರ್ತಿ ಆಗ್ತದೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಏನು ಎಡದಂಡೆ ಕಾಲುವೆಗೆ ಇಂದು ನೀರನ್ನು ಕೂಡ ಹರಿಸಿರ್ತಕ್ಕಂಥದ್ದು. ಏನು ತುಂಗಭದ್ರಾ ಕಾಡಾಧ್ಯಕ್ಷ ಹಸನ್ ಸಾಬ್ ದೊಡ್ಡಳ ಮತ್ತೆ ಸಂಸದ ರಾಷ್ಟ್ರಕೃಷ್ಣ ಅವರು ಇದೀಗ ಏನು ತುಂಗಭದ್ರಾ ಎಡದಂಡೆ ಕಾಲುವೆಗೆ ನೀರನ್ನು ಕೂಡ ಈಗಾಗಲೇ ಅವರು ಬಿಟ್ಟಿರ್ತಕ್ಕಂಥದ್ದು. ಮತ್ತೊಂದು ಈಗಾಗಲೇ ಪೂಜೆಯನ್ನು ನೆರವೇರಿಸಿ ಅವರೆಲ್ಲರೂ ಕೂಡ ಈಗಾಗಲೇ ನೀರನ್ನು ಕೂಡ ಒಂದು ತುಂಗಭದ್ರಾ ಎಡದಂಡೆ ಕಾಲುವೆಗೆ ಬಿಟ್ಟಿರ್ತಕ್ಕಂಥ ಇರೋದಾಗಿ ಸಹಜವಾಗಿಯೇ ಗಂಗಾವತಿ ಭಾಗದ ರೈತರ ಜೊತೆಗೆ ಸಿಂಧನೂರು, ರಾಯಚೂರಿನ ಭಾಗದ ರೈತರು ಏನು ಭತ್ತವನ್ನು ನಾಟಿ ಮಾಡಲಿಕ್ಕೆ ಏನು ಅವರೆಲ್ಲರೂ ಕೂಡ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಕ್ಕಂಥದ್ದು. ಹೀಗಾಗಿ ಏನು ಕಳೆದ ವರ್ಷ ತುಂಗಭದ್ರಾ ಜಲಾಶಯ ಭರ್ತಿ ಆಗಿದ್ದಿಲ್ಲ, ಕೇವಲ 80-85 TMCಗೆ ನೀರು ಏನು ಸಂಗ್ರಹ ಮಾತ್ರ ಸಂಗ್ರಹವಾಗಿತ್ತು. ಆದ್ರೆ ಈ ಬಾರಿ ಏನು ಜುಲೈ ಇದೀಗ ಮೂರನೇ ವಾರಕ್ಕೆ ನಾವು ಏನು ಕಾಲಿಡ್ತಾ ಇದೀವಿ ಸಂದರ್ಭದಲ್ಲಿನೇ ಜಲಾಶಯಕ್ಕೆ ಈಗಾಗಲೇ 56 TMC ಅಷ್ಟು ನೀರು ಬಂದಿರತಕ್ಕಂಥ ಸಹಜವಾಗಿ ರೈತರಿಗೆ ಸಂತಸವನ್ನು ಉಂಟು ಮಾಡಿದೆ. ಮತ್ತೊಂದು ಕಡೆ ನೋಡಬಹುದು ಈಗಾಗಲೇ ಏನು ತುಂಗಭದ್ರಾ ಎಡದಂಡೆ ಕಾಲುವೆಗೆ ಈಗಾಗಲೇ ಪ್ರತಿದಿನವೂ ಕೂಡ 4100 ಕ್ಯೂಸೆಕ್ಸ್ ಅಷ್ಟು ನೀರು ಏನು ತುಂಗಭದ್ರಾ ಎಡದಂಡೆ ಕಾಲುವೆಗೆ ಬಿಡಲಾಗ್ತಾ ಇದೆ. ಮತ್ತೊಂದು ಕಡೆ ಬಲದಂಡೆ ಕಾಲುವೆ ಕೂಡ ಈಗಾಗಲೇ ಜಲಾಶಯದಿಂದ ಏನು ಕಾಲುವೆಗಳಿಗೆ ನೀರು ಬಿಡುವಂತ ಒಂದು ಕೆಲಸ ಕೂಡ ಈಗಾಗಲೇ ಆಗ್ತಾ ಇದೆ. ಏನು ಕಳೆದ ವರ್ಷ ಕೇವಲ ರೈತರು ಒಂದು ಬೆಳೆಯನ್ನ ಮಾತ್ರ ಬೆಳೆದಿದ್ರು. ಆದ್ರೆ ಈ ವರ್ಷ ಏನು ಮುಂಗಾರು ಮಲೆನಾಡಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಪ್ರತಿದಿನವೂ ಕೂಡ 5ರಿಂದ 6 TMC ಅಷ್ಟು ನೀರು ಬರ್ತಾ ಇದೆ. ಈಗಾಗಲೇ ಜಲಾಶಯದಲ್ಲಿ ಏನು 56 TMC ಅಷ್ಟು ನೀರು ಸಂಗ್ರಹವಾಗಿದೆ. ಮತ್ತೊಂದು ಕಡೆ 1 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ಒಳ ಹರಿವಿರ್ತಕ್ಕಂಥ ಹಿನ್ನೆಲೆ ರೈತರಿಗೆ ಸಹಜವಾಗಿ ಏನು ಕೊಪ್ಪಳ, ವಿಜಯನಗರ, ರಾಯಚೂರು, ಬಳ್ಳಾರಿ ರೈತರು ಸಂತಸದಲ್ಲಿದ್ದಾರೆ. ಏನು ಈ ವರ್ಷ ಕೂಡ ನಾವು ಕಳೆದ ವರ್ಷ ಕೇವಲ ಒಂದು ಬೆಳೆಯನ್ನ ಮಾತ್ರ ಬೆಳೆದಿದ್ವಿ. ಆದ್ರೆ ಈ ವರ್ಷ ಏನು ಮಲೆನಾಡು ಭಾಗದಲ್ಲಿ ಉತ್ತಮವಾದ ಮಳೆ ಆಗ್ತಾ ಇದೆ. ಈ ಮಳೆಯಿಂದ ಈ ವರ್ಷ ಎರಡನೇ ಬೆಳೆ ಬೆಳೆಯಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಕೂಡ ರೈತರು ಇದ್ದಾರೆ. ಈಗಾಗಲೇ ಮೊದಲೇ ಬೆಳೆಗೆ ರೈತರು ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕೆ ಜಲಾಶಯದಿಂದ ನೀರನ್ನು ಕೂಡ ಬಿಡುಗಡೆ ಮಾಡಿರ್ತಕ್ಕಂಥದ್ದು ರೈತರಿಗೆ ಸಹಜವಾಗಿ ಸಂತಸವನ್ನು ಉಂಟು ಮಾಡಿದೆ. ಮುನ್ರಾಬಾದಿಂದ ಕ್ಯಾಮರಾಮನ್ ಸಮೀರ್ ದೊಡ್ಡೇಶ್ವರ, Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.